ಐತಿಹಾಸಿಕ ನೀಲಕಂಠೇಶ್ವರ ದೇವಸ್ಥಾನದ ಭೂಮಿಯ ಸ್ಥಳ ಪರಿಶೀಲನೆ ಮಾಡಿದ ಉಪವಿಭಾಗಾಧಿಕಾರಿಗಳಾದ ಗೋಟೂರು ಶಿವಪ್ಪ. ಪಾವಗಡ ಪಟ್ಟಣದ ನೀಲಕಂಠೇಶ್ವರ ಸ್ವಾಮಿ ದೇವಾಲಯದ ಭೂಮಿಯ ಸ್ಥಳವನ್ನು ಅತಿಕ್ರಮ ಮಾಡಲಾಗಿದೆ ಎಂಬ ದೂರನ್ನು ಜಿಲ್ಲಾಧಿಕಾರಿಗಳಿಗೆ ನೀಡಲಾಗಿದ್ದು, ಇದರ ಹಿನ್ನೆಲೆ ಮಧುಗಿರಿ ಉಪವಿಭಾಗಾಧಿಕಾರಿಗಳಾದ ಗೋಟೂರು ಶಿವಪ್ಪ ಬುಧವಾರ ಜಿಲ್ಲಾಧಿಕಾರಿಗಳ ಆದೇಶದಂತೆ ನೀಲಕಂಠೇಶ್ವರ ಸ್ವಾಮಿ ದೇವಾಲಯದ ಭೂಮಿಯ ಸ್ಥಳವನ್ನು ಪರಿಶೀಲಿಸಿದರು.
ಗೊತ್ತಾಯಿತು ಅಂತ.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ,
ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಆ, ಪಾವಗಡ ಸಂಬಂಧಪಟ್ಟಂತೆ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ದೂರಿಗೆ ಸಂಬಂಧಪಟ್ಟಂತೆ ಒಂದು ಸ್ಥಳ ಪರಿಶೀಲನೆ ಮಾಡಿ ವರದಿಯನ್ನು ಕೊಡಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ವೆ ನಂಬರ್ ಎಪ್ಪತ್ತೆರಡು ಮತ್ತು ಎಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಏನು ದೂರುದಾರರ ಸಮ್ಮುಖದಲ್ಲಿಯೇ ಸಹ ಈ ದಿನ ನಾನು ಸ್ಥಳ ಪರಿಶೀಲನೆಯನ್ನು ಮಾಡಿದ್ದೀನಿ.
ಎಪ್ಪತ್ತೆರಡು, ಎಪ್ಪತ್ನಾಲ್ಕು.
ಇದಕ್ಕೆ ಸಂಬಂಧಪಟ್ಟಂತೆ ಏನು ಆ, ಸರ್ವೆ ಸ್ಕೆಚ್ ಆಗಬೇಕಾಗಿದೆ, ಇನ್ನು ಸರ್ವೆ ಸ್ಕೆಚ್ಚನ್ನು ಮಾಡಿಸಿ ಏನು ವಾಸ್ತವಿಕವಾಗಿ ಏನಿದೆ, ಎಲ್ಲೆಲ್ಲಿ ಏನೇನಿದಾವೆ ಆ ಅಂಶಗಳನ್ನು ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂಥದ್ದನ್ನು ವರದಿ ಮೂಲಕ ಮಾಡ್ತೀವಿ. Thank you.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವರದರಾಜು, ಕಂದಾಯ ನಿರೀಕ್ಷಕ ರಾಜಗೋಪಾಲ್, ಪುರಸಭೆ ಮುಖ್ಯಾಧಿಕಾರಿ ಜಫರ್ ಶರೀಫ್, ಶಂಶುದ್ದೀನ್, ಗ್ರಾಮ ಆಡಳಿತಾಧಿಕಾರಿ ರಾಜೇಶ್, ಕನ್ನಂಬೇಲಿ ಕೃಷ್ಣಮೂರ್ತಿ, ಆಮ್ ಆದ್ಮಿ ರಾಮಾಂಜಿನಪ್ಪ, ಬೇಕರಿ ನಾಗರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.